ಅಜ್ಜಿ, ಊಟಕ್ಕೆ ಏನ್ ಮಾಡಿದೆ ಅಜ್ಜಿ? ಅನ್ನ ಹಾಗಲಕಾಯಿ ಪಲ್ಯ ಬಡ್ಸ್ಲಾ, ಉಣ್ತೀರಾ ಇಬ್ರು? ಅಜ್ಜಿ, ನಿಮ್ಗೆ ಹಾಗಲಕಾಯಿ, ಬದ್ನೆಕಾಯಿ, ಸೌತೆಕಾಯಿ, ಸೋರೆಕಾಯಿ ಬಿಟ್ಟು ಬೇರೇನು ಸಿಗಲ್ವಾ? ಯಾವಾಗ ನೋಡಿದ್ರು ಅದನ್ನೇ ಮಾಡಿ ಹಾಕ್ತೀಯಲ್ಲ. ಹ್ಞೂ ಕಣಜ್ಜಿ, ನೀನ್ ಇವತ್ತು ಚಿಕನ್ ಮಾಡು. ಚಿಕನ್ ಮಾಡಿದ್ರೆ ನಾವು ಊಟ ಮಾಡೋದು, ಇಲ್ಲ ಅಂದ್ರೆ ನೀನ್ ಊಟನೇ ಬೇಡ ನಂಗೆ. ಖುಷಿ, ನಿಂಗ್ ಗೊತ್ತಾ, ತೋಟದ ಕೆರೆಲಿ ಎಲ್ಲ ಸೇರ್ಕೊಂಡು ಮೀನ್ ಹಿಡಿತಿದಾರಂತೆ. ರಾಜು ಹೇಳ್ದ. ಬಾ, ನಾವು ಹಿಡಿಯೋಕ್ ಸಿಗುತ್ತ ನೋಡೋಣ ನಡಿ. ಹ್ಞೂ ಕಣೋ, ಸಿಕ್ಕರೆ ಇವ್ರು ಯಾರಿಗೂ ಕೊಡೋದೇ ಬೇಡ, ನಾವಿಬ್ರೇ ಫ್ರೈ ಮಾಡ್ಕೊಂಡು ತಿನ್ನೋಣ. ನಾವ್ ತಿನ್ನೋದ್ ನೋಡಿ ಇವ್ರೆಲ್ರೂ ಹೊಟ್ಟೆ ಉರ್ಕೋಬೇಕು. ಮೀನು ಚಿಕನ್ ಏನು ತಂದು ಮಾಡಿ ಹಾಕಲ್ಲ ನಮ್ಗೆ. ಯಾವಾಗ ನೋಡಿದ್ರು ಬರೀ ತರಕಾರಿ ಸಾರು ಅನ್ನ. ಏ ನಡಿಯೋ, ನಾವೇ ತಂದು ಮಾಡ್ಕೊಂಡು ತಿನ್ನೋಣ. ಅಯ್ಯೋ ಖುಷಿ, ಅಪ್ಪು, ಕೆರೆ ಕಡೆ ಹೋಗ್ಬಿಡ್ರು, ಕೆಸರು ಇರುತ್ತೆ, ಕಾಲ್ ಹುಗಿತದೆ ಮಕ್ಕಳ. ಹೇಳಿದ ಮಾತೆ ಕೇಳಲ್ಲ ಈ ಮಕ್ಕಳು, ಏನ್ ಸಾಯೋದ್ ನಾನು.
ಮೀನಂತ ಹಾವು ಹಿಡಿಬೇಡ್ರು, ನೋಡಿ ಕೈ ಹಾಕಿ.
ಏನೇ ಹೇಳಿ ಶಾಮಣ್ಣ, ಈ ಕೆರೆಗಳ ನೀರ್ ಬತ್ ಹೋಗ್ತಾ ಮೀನ್ ಹಿಡಿಯೋದೇ ಒಂದ್ ಗಮ್ಮತ್ ಅಲ್ವೇನಣ್ಣ? ತಿನ್ನೋಕ್ ಸ್ವಲ್ಪ ಕೆಸರು ವಾಸನೆ ಅಷ್ಟೇ. ಕೆಸರು ವಾಸನೆ ಆದ್ರೆ ಮತ್ತ್ಯಾಕ್ ಅಡಿ ಮೇಲೆ ಬಿದ್ಕೊಂಡು ಹಿಡಿತೀರಿ ಆಂಟಿ? ಹಿಡ್ದಿದ್ದನ್ನ ನಮ್ಗೆ ಕೊಟ್ಟೋಗಿ ನಾವ್ ತಿಂತೀವಿ. ಹ್ಮ್ ಹ್ಮ್ ಬಂದ್ರ ನಿಮ್ದೇ ಕಮ್ಮಿ ಇದ್ದಿತ್ತು. ನಮ್ಮನೇಲೂ ತಿನ್ನೋಕ್ ಜನ ಇದ್ದಾರೆ ಮಕ್ಕಳ, ನೀವು ಬೇಕಾದ್ರೆ ಹಿಡ್ಕೊಂಡು ಹೋಗಿ. ನಡಿಯ ಖುಷಿ, ನಾವು ಹಿಡಿಯೋಣ. ಅಯ್ಯೋ ತಪ್ಪೇ ಹೋಯ್ತು. ಸಿಕ್ತು ಸಿಕ್ತು. ಹ್ಮ್, ನಿನಗ್ ಸಿಗ್ತೇನೆ ಖುಷಿ? ಇಲ್ಲ ಕಣ ಅಪ್ಪು, ಏನ್ ಮಾಡಿದ್ರು ಕೈಗೆ ಸಿಕ್ತಿಲ್ಲ, ಜಾರಿ ಓಡ್ ಹೋಗ್ತಿವೆ, ಕಚ್ಚುತ್ತೆ ಅಂತ ಭಯ ಆಗುತ್ತು ಅಪ್ಪು. ಅಯ್ಯೋ, ಹಾವು, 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 ಹಾವು. ಅಪ್ಪು ಬೇಡ ಕಣೋ, ನೀರಲ್ಲಿ ದೊಡ್ಡ ದೊಡ್ಡ ಹಾವು ನೋಡ್ದೆ, ಕಚ್ಚಿದ್ರೆ ಸತ್ತೇ ಹೋಗ್ತೀನಿ. ಹಾವಲ್ಲ ಅದು, ಉದ್ದದ ಮೀನ್ ಕಣೆ ಖುಷಿ. ಅಪ್ಪು ನೀನಾದ್ರೂ ಬಾರೋ, ನೀನು ಹೆದರ್ಕೊಂಡು ಹೋಗಿ ನಿಂತ್ಬಿಟ್ಟಿಯಲ್ಲ. ಬೇಡ ಬೇಡ, ನಾವು ಬರಲ್ಲ, ನೀವು ಹಿಡ್ದಿದ್ರಲ್ಲೇ ನಮಗೂ ಎರಡು ಮೀನ್ ಕೊಡಿ ಆಯ್ತಾ? ಇಲ್ಲ ಇಲ್ಲ, ನಿಮಗ್ ಬೇಕಾದ್ರೆ ನೀವೇ ಹಿಡ್ಕೊಳ್ಬೇಕು, ನಾವ್ ಹಿಡ್ದಿದ್ರಲ್ಲಿ ಯಾರಿಗೂ ಕೊಡಲ್ಲ. ಖುಷಿ, ಅಲ್ಲಿ ನೋಡ್ತೀಯಾ, ಹೆಡ್ಗೆ ತುಂಬಾ ಮೀನು. ನೀ ಹೋಗಿ ಸೈಕಲ್ ಓಡ್ಸಕ್ ರೆಡಿ ಆಗಿರು, ನಾನ ಹೆಡ್ಗೆಲ್ಲಿರೋದ್ ಎರಡು ಮೀನನ್ನ ಕದ್ದುಕೊಂಡು ಓಡ್ ಬರ್ತೀನಿ. ಹ್ಞೂ ಕಣೋ ಅಪ್ಪು, ಬೇಗ ಬೇಗ. ಅಪ್ಪು ಬಾ ಬಾ, ಬೇಗ ಬಾ. ಆಂಟಿ ಬಾಯ್ ಬಾಯ್.
ಅಯ್ಯೋ ಬಡ್ಡಿ ಮಕ್ಕಳ, ನನ್ನ ಮೀನನ್ನೇ ಕದ್ಕೊಂಡು ಓಡ್ ಹೋಗ್ತೀರೇನ್ರೋ? ನಿಲ್ರೋ, ನಿಮ್ ಮನೆಗೆ ಬಂದು ಪದಾರ್ಥದ ಆಳ್ಗೆನೆ ತಗೋ ಬರ್ತೀನಿ ರೀ.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಹೃದಯ ಚೋರ, ಚೆಲುವ ರಾಜಕುಮಾರ.
ಅಜ್ಜಿ ಅಜ್ಜಿ, ನಾವು ಮೀನ್ ತಂದ್ವಿ. ಹೌದಾ? ಎಷ್ಟು ತಂದ್ರಿ? ಕೊಡಿ ಕೊಡಿ, ಒಳ್ಳೆ ಸಾರು ಮಾಡ್ಕೊಡ್ತೀನಿ. ಬೇಡ ಬೇಡ, ನಿನ್ ಸಾರು ನಮ್ಗೆ ಒಲೆ ಮೇಲೆ ಹಂಚಿಟ್ಟು ಕೊಡು, ನಾನು ಅಪ್ಪುನ ಫ್ರೈ ಮಾಡ್ಕೊಂಡು ತಿಂತೀವಿ ಅಲ್ವೇನೋ ಅಪ್ಪು? ನೀವು ಕೈ ಮೈ ಸುಟ್ಕೋತೀರ ಮಕ್ಕಳ, ನಾನೇ ಚೆನ್ನಾಗಿ ಹುರ್ದು ಕೊಡ್ತೀನಿ. ಏನು ಸುಟ್ಕೊಳ್ಳಲ್ಲ ಅಜ್ಜಿ, ನಾವೇ ಫ್ರೈ ಮಾಡ್ಕೋತೀವಿ. ಒಂದ್ ಖುಷಿಗೆ ಒಂದ್ ನಂಗೆ. ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗಿ. ಸ್ವಲ್ಪ ನಾನು ಮಾಡ್ತೀನಿ ಕೊಡೆ ಖುಷಿ. ಆಗ್ಲಿಂದ ನೀವು ಒಬ್ಳೆ ಫ್ರೈ ಮಾಡ್ತಿದ್ಯಾ, ನಂಗೂ ಫ್ರೈ ಮಾಡ್ಬೇಕು ಬಿಡೆ. ಬೇಡ, ನಿನಗ್ ಬರಲ್ಲ, ನಾನೇ ಮಾಡ್ತೀನಿ ಇರು. ಐಡಿಯಾ ಕೊಟ್ಟಿದ್ದು ನಾನೇ, ಮೀನ್ ಕತ್ಕೊಂಡ್ ಬಂದಿದ್ದು ನಾನು, ನಂಗೂ ಸ್ವಲ್ಪ ಫ್ರೈ ಮಾಡೋಕ್ ಬಿಡೆ ಖುಷಿ. ಬೇಡ ಅನ್ನಲ್ಲ ಅಪ್ಪು, ಸುಮ್ನೆ ಕೂತ್ಕೋ. ನಂಗೂ ಮಾಡ್ಬೇಕು ಬಿಡು, ನಾನು ಮಾಡ್ತೀನಿ. ಅಯ್ಯೋ ಹೋಯ್ತಲ್ಲ ನನ್ ಮೀನು, ಕಷ್ಟಪಟ್ಟು ತಗೋ ಬಂದಿದ್ದೆ. ಹೋಯ್ತಾ ಮೀನು? ಅವಳಿಗೂ ಇಲ್ಲ ನಿಂಗೂ ಇಲ್ಲ, ಬೆಕ್ ಪಾಲಾಯ್ತಾ? ಮತ್ತೆ ನೀವೇನ್ ಫ್ರೆಂಡ್ಸ್ ದಿನಾ ಎಲ್ರ ಹಂಗೆ ಸಬ್ಸ್ಕ್ರೈಬ್ ಲೈಕ್ ಶೇರ್ ಮಾಡಿ ಅಂತ ಬಡ್ಕೋಬೇಕಾ? ನೀವೇ ಮಾಡ್ಬಿಡ್ಬಾರ್ದಾ? ಮಾಡಿದ್ರಲ್ಲ, ಓಕೆ, thank you. ನಾಳೆ ಸಿಗ್ತೀನಿ, ಬಾಯ್ ಬಾಯ್.